ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ತಾಂಡವ್-ಶ್ರೇಷ್ಠ ಮಾಡಿದ ಕುತಂತ್ರ ಭಾಗ್ಯ ಮತ್ತೆ ಕುಸುಮ ಅವ್ರ ಮುಂದೆ ಬಟ್ಟ ಬಯಲಾಗಿದೆ. ಆ ಹುಡುಗಿ ಎಲ್ಲ ಸತ್ಯವನ್ನ ಕೂಡ ಬಾಯ್ಬಿಟ್ಟದಾಗಿದೆ. ಹಾಗಾದ್ರೆ ಮುಂದೆ ಏನಪ್ಪ ಆಗಬಹುದು, ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲ ನಿಜವಾಗ್ಲೂ ಕೂಡ ಭಾಗ್ಯಗೆ ತುಂಬಾ ಯೋಚನೆ ಆಗ್ಬಿಡುತ್ತೆ. ಅದಕ್ಕೆ ಕಾರಣ ಅಮ್ಮನ ನಡವಳಿಕೆ. ಇಲ್ಲಿ ಸುನಂದ್ ಅವರು ಕಿಶನ್ ಬಂದು ಮಾತಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಕಿಶನ್ ಮಾತುಗಳನ್ನು ನಂಬ್ತಿಲ್ಲ. ತಾನು ಕಣ್ಣಾರೆ ಕಂಡ ಇವನು ಸರಿಯಿಲ್ಲ, ನನ್ನ ಮೊದಲನೇ ಮಗಳು ಬದುಕು ಹಾಳಾಗಿದೆ, ಮತ್ತೆ ಇನ್ನೊಬ್ಳು ಮಗಳು ಬದುಕು ಹಾಳಾಗೋದು ನನಗೆ ಇಷ್ಟ ಇಲ್ಲ ಅಂತಾನೆ ಸುನಂದ್ ಅವರು ಹೇಳ್ತಿದ್ದಾರೆ. ಕುಸುಮ ಅವರು ಕನ್ವಿನ್ಸ್ ಮಾಡೋಕೆ ಹೋದ್ರೂ ಕೂಡ ಕನ್ವಿನ್ಸ್ ಆಗ್ತಾ ಇಲ್ಲ. ಇದ್ರ ನಡುವೆ ಕಿಶನ್ ಕೂಡ ತಾನು ಏನು ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ತನ್ನ ವ್ಯಕ್ತಿತ್ವಕ್ಕೆ ಭರೆ ಬಂದಿದೆ, ಅದನ್ನ ನಾನು ಸರಿಪಡಿಸ್ಕೊಳ್ಳೇಬೇಕು ಅಂತ ಯೋಚನೆ ಮಾಡಿದ್ದಾರೆ. ಕಿಶನ್ನ ಸುನಂದ್ ಅವ್ರ ಮುಂದೆ ತಾನು ಏನು ಅನ್ನೋದನ್ನ ಪ್ರೂವ್ ಮಾಡೇ ಮಾಡ್ತೀನಿ, ಸಾಕ್ಷಿ ಸಮೇತ ತಪ್ಪು ಮಾಡಿಲ್ಲ ಅನ್ನೋದನ್ನ ತೋರಿಸ್ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಚಾಲೆಂಜ್ ಮಾಡಿ ಬಂದಿದ್ದಾರೆ. ಈ ಸವಾಲನ್ನ ಸ್ವೀಕರಿಸಿದಂಥ ಕಿಶನ್ಗೆ ಪೂಜಾ ಕಾಲ್ ಮಾಡಿ ನನ್ನಮ್ಮ ರೂಢಾಗಿ ಮಾತನಾಡ್ಬಿಟ್ರು, ದಯವಿಟ್ಟು ಕ್ಷಮಿಸ್ಬಿಡು ಕಿಶನ್ ಅಂತ ಹೇಳಿದಾಗ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಪೂಜಾ ಅಂತ ಹೇಳಿ ಕಿಶನ್ ಕೇಳಿದಕ್ಕೆ, ಖಂಡಿತ ನಿನ್ನ ಮೇಲೆ ನನಗೆ ನಂಬಿಕೆ ಇದೆ ಕಿಶನ್ ಅಂದಾಗ ಅಷ್ಟು ಸಾಕು ನನಗೆ ಅಂತ ಹೇಳಿ ಕಿಶನ್ ಆ ಹುಡುಗಿನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಆದರೆ ಆ ಹುಡುಗಿ ಕಾಂಟ್ಯಾಕ್ಟ್ ಮಾಡ್ತಿದ್ದಾಗೆ ಅದು ಆಗಲೇ ಮುಗೀತು, ಮುಗ್ದ ಕತೆ, ನೀವು ಯಾರಿಗೆ ಕಾಲ್ ಮಾಡೋದಕ್ಕೆ ಇಡ್ರಿ ಅಂತ ಹೇಳ್ಬಿಡ್ತಾರೆ. ಏನಪ್ಪ ಈ ಹುಡುಗಿ ಅವತ್ತು ಮಾತಾಡಿದ ರೀತಿಗೂ ಇವತ್ತು ಮಾತಾಡಿದ ರೀತಿಗೂ ಕೆಲಸ ಮುಗೀತು ಅಂದದಕ್ಕೂ ಖಂಡಿತ ಏನೋ ಕನೆಕ್ಷನ್ ಇದೆ ಅಂತ ಅನ್ನಿಸ್ತದೆಯಲ್ಲ, ಈ ಹುಡುಗಿ ಆಕಸ್ಮಿಕವಾಗಿ ನನ್ನ ಡ್ರಾಪ್ ಕೇಳಿದ್ದಲ್ಲ ಅನ್ನಿಸ್ತದೆ, ಪ್ರೀ ಪ್ಲ್ಯಾನ್ ಅನ್ನಿಸ್ತದೆಯಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ಅಲ್ಲಿಗೆ ಭಾಗ್ಯ ಕಾಲ್ ಮಾಡಿದ್ದೆ, ಈ ಕಡೆ ಕಿಶನ್ ಅವರೇ ದಯವಿಟ್ಟು ನನ್ನಮ್ಮ ಆ ರೀತಿ ಮಾತಾಡಿದ್ರು ಅಂತ ಬೇಜಾರು ಮಾಡ್ಕೋಬೇಡಿ, ಹೌದು ನನಗೆ ಇನ್ನೂ ನಿಮ್ಮ ಮೇಲೆ ಪೂರ್ಣವಾದ ನಂಬಿಕೆ ಇದೆ, ಆದರೆ ಅಮ್ಮನ ಮುಂದೆ ನೀವು ನಿಮ್ಮನ್ನು ಪ್ರೂವ್ ಮಾಡ್ಕೋತೀನಿ ಅಂದ್ರಲ್ವಾ, ಅದು ಹೇಗೆ ಮಾಡ್ಕೋತೀರಾ ಅಂತ ಭಾಗ್ಯ ಕೇಳಿದಾಗ ಈ ಕಡೆ ಕಿಶನ್ ಆ ಹುಡುಗಿ ನಂಬರ್ ನನ್ನ ಹತ್ರ ಇತ್ತು, ಆ ಹುಡುಗಿಗೆ ನಾನು ಕಾಲ್ ಮಾಡ್ದೆ, ಆದರೆ ಆ ಹುಡುಗಿ ಮಾತಾಡಿದ ರೀತಿ ನೋಡಿದ್ರೆ ನನ್ಗೆ ಯಾಕೋ ಇದು ಪ್ರೀ ಪ್ಲ್ಯಾನ್ ಅಂತ ಅನ್ನಿಸ್ತು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ರ ಕಿಶನ್ ನೀವು ಅಂತ ಭಾಗ್ಯ ಕೇಳಿದಕ್ಕೆ, ಹೌದು ಆ ಹುಡುಗಿ ನಾನು ಕಾಲ್ ಮಾಡಿದಾಗ ಕೆಲಸ ಮುಗೀತು, ಈಗ ಯಾಕೆ ಕಾಲ್ ಮಾಡಿದ್ರ ಅದು ಇದು ಅಂತ ಹೇಳಿದು, ಖಂಡಿತ ಆ ಮಾತು ನನಗೆ ಅನುಮಾನ ತರಿಸ್ತು ಅಂದಾಗ ಈಗ ನಾನು ಮತ್ತೆ ಕಾಲ್ ಮಾಡ್ತಿದ್ದೀನಿ ಬಟ್ ಆಕೆ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾರೆ ಕಿಶನ್. ಸರಿ ಆಯಿತು, ಆ ನಂಬರ್ನ ನನಗೆ ಕಳಿಸಿ ಅಂತ ಭಾಗ್ಯ ನಂಬರ್ನ ತನಗೆ ಕಳಿಸ್ಕೋತಾರೆ. ಈ ಕಡೆ ಭಾಗ್ಯಗೆ ಅನ್ನಿಸ್ತದೆ, ಯಾರಿರ್ಬೋದು, ಯಾಕೆ ಹುಡುಗಿ ಆ ರೀತಿ ಮಾಡಿರ್ಬೋದು, ನಿಜವಾಗ್ಲೂ ಕಿಶುನೇ ಹೇಳಿದಾಗ ಆ ಹುಡುಗಿ ಕೆಲಸ ಆಯಿತು ಅಂತ ಯಾಕೆ ಹೇಳ್ತು, ಏನಾದರೂ ಯಾರು ಕಿತಾಪತಿ ಮಾಡಿರ್ಬಹುದು ಈ ರೀತಿ ಅಂತ ಹೇಳಿ ಭಾಗ್ಯಗೆ ಒಂದಷ್ಟು ಆಲೋಚನೆಗಳು ಕೂಡ ಬರ್ತವೆ. ಇದರ ನಡುವೆ ಆಲ್ರೆಡಿ ಇಲ್ಲಿ ಕುಸುಮ ಅವರು ಸುನಂದ್ ಅವ್ರಿಗೆ ಕಿಶನ್ ಯಾರು ಅಂತಾನೆ ಗೊತ್ತಿಲ್ಲ, ಆದರೆ ಸುನಂದ್ ಅವರು ಇವನೇ ಕಿಶನ್ ಅಂತ ಹೇಗೆ ಕಂಡಿಡಿದ್ರು, ಅದು ಹೇಗೆ ಸಾಧ್ಯ ಅಂತ ಅನುಮಾನನ ರೈಸ್ ಮಾಡಿದ್ರು. ಹಾಗಾಗಿ ಆ ಒಂದು ಡೌಟ್ ಭಾಗ್ಯ ಮತ್ತು ಪೂಜಾನಲ್ಲಿ ಮೊದಲೇ ಇತ್ತು. ಈಗ ಕಿಶನ್ ಹೇಳುವುದಕ್ಕೂ ನಿಜವಾಗ್ಲೂ ಈಗ ಅನುಮಾನ ಭಾಗ್ಯಗೆ ತುಂಬಾ ಜಾಸ್ತಿ ಆಗ್ತದೆ. ಆ ನಂಬರ್ ಬರ್ತದಾಗೆ ಆ ನಂಬರ್ ಹುಡುಗಿಗೆ ಭಾಗ್ಯ ಕಾಲ್ ಮಾಡ್ತಾರೆ, ನಮ್ಮದು ಒಂದು ಆ್ಯಡ್ ಶೂಟ್ ಇದೆ, ನಿಮಗೆ ಮಾಡೆಲಿಂಗ್ ಇಷ್ಟ ಅಂತ ಗೊತ್ತದ, ನೀವು ನನಗೆ ಮಾಡೆಲ್ ಆಗ್ತೀರಾ, ನಾನು ನಿಮಗೆ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದು ಭೇಟಿಯಾಗಿ ಅಂತಾರೆ. ತುಂಬ ಖುಷಿಯಿಂದ ಆಕೆ ಕೂಡ ಭಾಗ್ಯನ ಭೇಟಿಯಾಗೋದಕ್ಕೆ ಒಪ್ಕೋತಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬರ್ತಾರೆ. ಏನು ಮಾಡ್ತಿದ್ಯಾ ಭಾಗ್ಯ ಅಂದಾಗ, ಕಿಶನ್ ಕಾಲ್ ಮಾಡಿದ್ದ ಅತ್ತೆ, ಆ ಹುಡುಗಿ ಯಾಕೋ ಕೆಲಸ ಆಯಿತು ಅದು ಇದು ಅಂತ ಹೇಳಿದಂತೆ. ಅದಕ್ಕೆ ಅವ್ರಿಗೆ ಅನ್ನಿಸ್ತು ಯಾರೋ ಪ್ರೀ ಪ್ಲ್ಯಾನ್ ಮಾಡಿ ಇದನ್ನು ಮಾಡಿದ್ದಿರಬಹುದು ಅಂತ. ಅಂದಾಗ ಈ ಕಡೆ ಕುಸುಮ ಅವ್ರು ಕೂಡ ಇದ್ರೂ ಇರ್ಬೋದು, ಮೊದಲು ಆ ಹುಡುಗಿನ ಕಾಂಟ್ಯಾಕ್ಟ್ ಮಾಡು ಅಂತ ಹೇಳಿದಾಗ, ನಾನು ಕಾಂಟ್ಯಾಕ್ಟ್ ಮಾಡಿದೆ ಅತ್ತ, ಆ ಹುಡುಗಿನ ಒಂದು ಜಾಗಕ್ಕೆ ಬರೋಕೆ ಹೇಳಿದೆ, ನೀವು ಮಾಡ್ಲಿಂಗ್ಗೆ ಆ್ಯಡ್ ಶೂಟ್ ಇದೆ ಅಂತ ಹೇಳಿ. ಹಾಗಾಗಿ ಅವಳು ಕೂಡ ಬರ್ತೀನಿ ಅಂದಿದ್ದಾಳೆ ಅಂದಾಗ, ಬಾ ನಾನು ಕೂಡ ನಿನ್ನ ಜೊತೆ ಬರ್ತೀನಿ, ಅವಳನ್ನ ಬಾಯ್ ಬಿಡ್ಸೋಣ, ನಡಿ ಹೊರಡೋಣ ಅಂತ ಹೇಳಿ ಹೊರಡೋಕೆ ಸಿದ್ಧವಾಗ್ತಾರೆ. ಅದ್ರ ನಡುವೆ ಭಾಗ್ಯ, ನೀನು ಹೋಗಿ ಕಾರ್ ಹತ್ರ ಇರು, ಮುಖ್ಯವಾದವ್ರೊಬ್ರನ್ನ ಕರ್ಕೊಂಡು ಬರಬೇಕು, ನಾನು ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸುನಂದ್ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಹೋಗ್ತಾರೆ. ಸುನಂದ್ ಅವರು ಎಲ್ಲಿಗೆ ಏನು ಅಂತ ಕೇಳ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ, ಬಟ್ ನಿಮ್ಗೆ ಸತ್ಯ ದರ್ಶನ ಆಗ್ಬೇಕಲ್ವಾ, ಸುಮ್ಮನೆ ಬನ್ನಿ ಅಂತ ಇಟ್ಕೊಂಡು ಎಳ್ಕೊಂಡು ಬಂದು ಕಾರಲ್ಲಿ ಕೂರಿಸ್ತಾರೆ. ತದನಂತರ ಒಂದು ಹೋಟೆಲ್ಗೆ ಹೋಗ್ತಾರೆ. ನೀವು ಇಲ್ಲೇ ಕೂತ್ಕೊಂಡಿರಿ, ಅಲ್ಲಿ ನೋಡ್ತಾ ಇರಿ ಏನಾಗತ್ತೆ ಅಂತ, ನಿಮ್ಗೆಲ್ಲ ಸತ್ಯ ದರ್ಶನ ಕೂಡ ಆಗತ್ತೆ ಅಂತ ಹೇಳಿ ಭಾಗ್ಯ ಮತ್ತು ಕುಸುಮ ಹುಡುಗಿ ಹತ್ರ ಹೋಗ್ತಾರೆ. ಹುಡುಗಿ ಕೂಡ ಆಲ್ರೆಡಿ ಬಂದಿರ್ತಾಳೆ. ನೀವು ಯಾರು ಅಂತ ಹೇಳಿ ಕುಸುಮ ಅವ್ರನ್ನ ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಬಂದಿದ್ದೆ, ನಾವೇ ನಿಮಗೆ ಕಾಲ್ ಮಾಡಿದ್ದು, ಆ್ಯಡ್ ಶೂಟ್ ಇದೆ ಅಂತ ಅಂದಾಗ, ಹೌದಾ, ಏನು ಎಂತು ಅಂತ ಹೇಳಿ ಆ ಹುಡುಗಿ ಕೇಳ್ತಾ ಇರ್ಬೇಕಿದ್ರೆ ಎಲ್ಲ ಹೇಳ್ತೀವಮ್ಮ, ನಿನ್ನೆ ನೀನೊಬ್ರು ಬೈಕಲ್ಲಿ ಹೋದೆ ಗೊತ್ತಾ, ಯಾರದು ಅಂತ ಕೇಳ್ತಿದ್ರೆ ಈ ಕಡೆ ನೀವು ಯಾರು, ಏನು ಮಾತಾಡ್ತಿದ್ರ ನೀವು, ಯಾವ ಬೈಕು, ಏನಿದು ಅಂತೆಲ್ಲ ಹುಡುಗಿ ಪ್ರಶ್ನೆ ಮಾಡ್ತಿದ್ದಾಳೆ. ಅದೇ ಹೀಗೆ ಮಂಡಿ ಊರಿ ಪ್ರಪೋಸ್ ಮಾಡಿದ್ಯಲ್ಲ ಅದೇ ಹುಡುಗಿ, ಮತ್ತು thanks ಅಂತ ಹೇಳಿದ್ಯಲ್ಲ, ಹಗ್ ಮಾಡ್ಕೊಂಡು ಕೂತ್ಕೊಂಡಿದ್ಯಲ್ಲ ಅವಳು ನೀನೇ ಅಲ್ವಾ, ಅದೇ ಹುಡುಗನ ಬಗ್ಗೆ ಕೇಳ್ತಾ ಇದ್ದೀನಿ ಅಂತೆಲ್ಲ ಕುಸುಮವರು ಮತ್ತೆ ಭಾಗ್ಯ ಒಂದಷ್ಟು ಹಿಂಟ್ಸ್ನೆಲ್ಲ ಕೊಡ್ತಾ ಇದ್ರು. ಹುಡುಗಿ ಗೊತ್ತೇ ಇಲ್ಲ ಅನ್ನೋ ರೀತಿ ನಟಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಕಿಶನ್ ಎಂಟ್ರಿ ಕೊಡ್ತಾರೆ. ಕಿಶನ್ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಜಸ್ಟ್ ನಾನು ಡ್ರಾಪ್ ಕೇಳಿದೆ ಅಷ್ಟೇ, ಅದು ಇದು, ಅದಕ್ಕೆ ಬಿಟ್ಟು ನನಗೆ ಇನ್ನೇನು ಕೂಡ ಗೊತ್ತಿಲ್ಲ ಅಂತ ಹುಡುಗಿ ಹೇಳ್ತಿದ್ರೆ, ಇವಳು ಇದೇ ರೀತಿ ಹೇಳಿದ್ರೆ ಬಾಯ್ ಬಿಡೋದಿಲ್ಲ, ಒಂದು ನಾಲ್ಕು ಕೊಟ್ರೇನೆ ಬಾಯ್ ಬಿಡೋದು ಅಂತ ಹೇಳಿದೆ. ಇಲ್ಲಿ ಕುಸುಮ ಅವರು ಹುಡುಗಿ ಕೆನ್ನೆಗೆ ರಪ್ ಅಂತ ಹೇಳಿ ಬಾರಿಸ್ತಾರೆ. ಬಾರಿಸ್ತಾ ಇದ್ದಾಗೆ ಯಾಕೆ ಹೊಡಿತೀರಾ ನೀವು, ನನಗೆ ಅಷ್ಟೇ ಗೊತ್ತಿರೋದು, ಡ್ರಾಪ್ ಕೇಳಿದೆ ಅವ್ರು ಡ್ರಾಪ್ ಕೊಟ್ಟರು ಅಷ್ಟೇ, ಅದಕ್ಕೆ ಬಿಟ್ಟು ಇನ್ನೇನು ಕೂಡ ಇಲ್ಲ ಅಪ್ಪ ಅಂತಿದ್ದಾಗ ಈ ಕಡೆ ಕುಸುಮ ಅವರು ಇನ್ನೂ ಕೂಡ ತರಾಟೆಗೆ ತಗೋಬೇಕು ಅನ್ಸುತ್ತೆ, ನೀನು ಒಂದೇ ಇಟ್ಕೆಲ್ಲ ಬಗ್ಗೋಳಲ್ಲ ಅಂತ ಅನ್ಕೊಂಡಿದ್ದೆ, ಹಿಕ್ಕಾಮಾರ ಹೊಡೆಯೋಕೆ ಅಂತ ಶುರು ಮಾಡ್ಕೋತಾರೆ. ಇಷ್ಟರಲ್ಲಿ ಸತ್ಯ ಹೇಳ್ತೀನಿ, ನಾನು ಇಷ್ಟೆಲ್ಲ ಮಾಡಿದ್ದು ಜಸ್ಟ್ ನನ್ನ ಫ್ರೆಂಡ್ ಶ್ರೇಷ್ಠಗೋಸ್ಕರ ಅಂತ ಹೇಳಿ ಆ ಹುಡುಗಿ ಹೇಳ್ಬಿಡ್ತಾಳೆ. ಈ ಮಾತನ್ನು ಕೇಳಿದ್ದೆ ಕಿಶನ್ಗೆ ಶಾಕ್ ಆಗುತ್ತೆ, ಭಾಗ್ಯ ಕುಸುಮವ್ರಿಗೂ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಸುನಂದವರು ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಶ್ರೇಷ್ಠ ಯಾರು ಅಂತದ್ದಾಗೆ, ಅದೇ ಅಪ್ಪ ನನ್ನ ಮಗ ಒಂದು ಹುಡುಗಿಯಿಂದ ಇದ್ದಾನೆ ಅಂತ ಹೇಳಿದ್ವಲ್ಲ, ಹಿಂದೆ ಹೋಗಿ ಅವಳ ಜೊತೆ ಇದ್ದಾನೆ ಅಂತ, ಅದೇ ಹುಡುಗಿ ಶ್ರೇಷ್ಠ ಅಂತ ಕುಸುಮ ಅವರು ಹೇಳ್ತಾರೆ. ಜೊತೆಗೆ ಈ ಕಡೆ ಸುನಂದ್ ಅವರಂತೂ ಹೋ ಆ ಮನೆ ಹಾಳನೇ ಇದನ್ನೆಲ್ಲ ಮಾಡಿರೋದು ಅಂತ ಅನ್ನಿಸ್ತದ. ಅಂತಿದ್ದಾಗೆ ಆ ಹುಡುಗಿನ ಏನು ಎಂತು ಯಾಕೆ ಶ್ರೇಷ್ಠ ನಿನ್ನನ್ನು ಕೇಳಿದ್ಲು ಅಂದಾಗ, ಶ್ರೇಷ್ಠ ನನಗೆ ಕಾಲ್ ಮಾಡಿದ್ಲು, ನಿಜ ಹೇಳಬೇಕು ಅಂದರೆ ನಂಗೊಂದು ಹೆಲ್ಪ್ ಮಾಡ್ತೀಯಾ, ನನ್ನ ಗಂಡನಿಗೆ ಒಂದು ಫೇವರ್ ಮಾಡಬೇಕು, ಅದೇ ಕಾರಣಕ್ಕೆ ನಿನ್ನ ಹತ್ರ ಈ ವಿಷಯ ಕೇಳ್ತಾ ಇದ್ದೀನಿ ಅಂತ ಹೇಳಿ ಕೆಲಸ ಮಾಡು ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಕೂಡ ಒಪ್ಕೊಂಡೆ ಅಂತ ಹುಡುಗಿ ಗೆಲ್ವನ್ನ ಕೂಡ ಹೇಳ್ಬಿಡ್ತಾರೆ. ಬಟ್ ಈ ಕಡೆ ತಾನು ಮತ್ತು ಶ್ರೇಷ್ಠ ತಮ್ಮ ಪ್ಲಾನ್ ವರ್ಕೌಟ್ ಆಗೇ ಆಗತ್ತೆ, ಖಂಡಿತ ಸಕ್ಸಸ್ ಆಗತ್ತೆ.
ಆ ಸುನಂದ ಆಂಟಿ ಅಂತೂ ಖಂಡಿತ ಪ್ಲಾನ್ ಸಕ್ಸಸ್ ಮಾಡ್ತಾರೆ ಅಂತ ಶ್ರೇಷ್ಠ ಕೂಡ ಅನ್ಕೊಂಡಿದ್ದಾಳೆ. ಅದು ಕೂಡ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಆಗಿದೆ ಅಲ್ವಾ ಅಂತ ತಾಂಡವ್ನ ಕೇಳಿದ್ದಕ್ಕೆ ಶ್ರೇಷ್ಠ, ಖಂಡಿತ ಶ್ರೇಷ್ಠ, ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಆಗಿದೆ. ಆ ಭಾಗ್ಯ ಮದುವೆ ಮಾಡ್ತೀನಿ ಅಂತ ಹೋದ್ರು ಈ ಅತ್ತೆ ಅಂತೂ ಖಂಡಿತ ಯಾವುದೇ ಕಾರಣಕ್ಕೂ ಆ ಪೂಜಾನ ಮದುವೆ ಮಾಡಿಸೋದಕ್ಕೆ ಬಿಡುವುದಿಲ್ಲ. ಆ ಪೂಜಾ ಮದುವೆ ಮಾಡಿಸ್ತೀನಿ ಅಂತ ಭಾಗ್ಯ ಎಗ್ರಾಡ್ತಾ ಇದ್ಲಲ್ವ, ಖಂಡಿತವಾಗ್ಲೂ ಕೂಡ ಈಗ ಅವಳು ಸೋಲ್ಬೇಕಾಗತ್ತೆ. ಯಾಕಂದರೆ ಅವಳ ತಂಗಿ ಮದುವೆ ಮಾಡೋದಕ್ಕೆ ಅವಳಿಂದ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಬಗ್ಗೆ ತುಂಬಾ ಹಗುರವಾಗಿ ತಾಂಡವ್ ಮತ್ತು ಶ್ರೇಷ್ಠ ಮಾತಾಡ್ತಾ ಎಂಜಾಯ್ ಮಾಡ್ತಿದ್ದಾರೆ. ಆ ಒಂದು ಖುಷಿಯನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇದರ ನಡುವೆ ಭಾಗ್ಯಗೂ ಕೂಡ ಅನುಮಾನ ಬರುತ್ತೆ. ಅವತ್ತಾನೇ ಶ್ರೇಷ್ಠ ನಿನ್ನ ತಂಗಿ ಮದುವೆ ಮಾಡ್ತಿದ್ಯಾ ಅಲ್ವಾ, ಹಾಗೆ ಹೀಗೆ ಅಂತ ಕಾಲ್ ಮಾಡಿದ್ರು. ಅಂದಮೇಲೆ ಅವಳೇ ಕಿತಾಪತಿ ಮಾಡಿರೋದು ಖಡ ಖಂಡಿತ ಅಂತ ಭಾಗ್ಯಗೂ ಕೂಡ ಅನ್ಸುತ್ತೆ. ತದನಂತರ ಈ ಕಡೆ ಸುನಂದ್ ಅವ್ರು ಕೂಡ ಅದಕ್ಕೆ ನಾ ಮನೆ ಹಾಳ ನನ್ನನ್ನು ಕರೆಸ್ಕೊಂಡು ಆ ಹುಡುಗ ಸರಿ ಇಲ್ಲ ಅದು ಇದು ಅಂತ ಹೇಳಿ ಇಲ್ಲಿ ಹುಡುಗ ಹುಡುಗಿ ಜೊತೆ ಹೋಗ್ತಿರೋದನ್ನ ತೋರಿಸಿದ್ದು, ನನ್ನ ಮಗಳು ಮದುವೆ ಮುರಿಯೋದಕ್ಕೆ ಅಂತ ಹೇಳ್ತಿದ್ದಾಗ ಇಲ್ಲಿ ಕುಸುಮ ಮತ್ತೆ ಭಾಗ್ಯಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಏನಾಯ್ತು, ಸುನಂದ್ ಅವ್ರು ಯಾಕೆ ಈ ರೀತಿ ನಡ್ಕೋತಿದ್ದಾರೆ ಅಂತ. ಹಾಗಿದ್ರೆ ಫೈನಲಿ ಏನಾಗ್ಬೋದು? ಖಂಡಿತ ಕುಸುಮ ಮತ್ತೆ ಭಾಗ್ಯ ಅಂತೂ ಸುಮ್ಮನಿರೋರಲ್ಲ. ಆ ಕಡೆ ತಾಂಡವ್ ಮತ್ತೆ ಶ್ರೇಷ್ಠಗೆ ಹೋಗಿ ಗ್ರಾಚಾರ ಬಿಡಿಸಿ ಬೆಂಡತ್ತಿ ಬೆವರಳಿಸೋದಂತೂ ಗ್ಯಾರಂಟಿ. ಇದರ ನಡುವೆ ಕಿಶನ್ ತನ್ನ ವ್ಯಕ್ತಿತ್ವಕ್ಕೆ ಬರೆ ಹೇಳಿದ ಅವ್ರನ್ನ ಸುಮ್ಮನೆ ಬಿಡ್ತಾರ ಅಥವಾ ಪೊಲೀಸ್ ಅವ್ರನ್ನ ಕರ್ಕೊಂಡು ಹೋಗಿ ಅವರನ್ನ ಅರೆಸ್ಟ್ ಮಾಡಿ ಪಾಠ ಕಲಿಸೋಕೆ ಸತ್ವಾಗ್ತಾರ? ಏನಾಗಬಹುದು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.